ನೋಡಿ, ಸಂಪ್ರದಾಯದ ಚಕ್ಲಿ ಮಾಡಕ್ಕೆ ತಂದಿದ್ದೀನಿ. ಇದರಲ್ಲಿ ನಾಲ್ಕು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಚ್ಚುಕಟ್ಟಾಗಿ ಚೆನ್ನಾಗಿ ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಬರೋಣ. ತಿಂಡಿ ಅಕ್ಕಿ ಇದು, ಊಟದ ರೇಸಿ ಏನಲ್ಲ ಇದು, ತಿಂಡಿ ಅಕ್ಕಿ. ಅದಕ್ಕೆ ಚೆನ್ನಾಗಿ ತೊಳ್ಕೊಂಬರೋಣ. ನೋಡಿ ಸ್ನೇಹಿತರೆ, ಒಂದು ಮೂರು ನಾಲ್ಕು ಸಲ ತೊಳೆದಿದ್ದೀನಿ ಚೆನ್ನಾಗಿ ಪೌಡ್ರ್ ಹೋಗಂಗೆ ಉಜ್ಜಿ. ಈಗ ಒಂದು ಕಾಟನ್ ಬಟ್ಟೆ ಮೇಲೆ ಹರಬಿಡೋಣ. ನೋಡಿ ಸ್ನೇಹಿತರೆ, ಇದರಲ್ಲೇ ಈ ಕಪ್ಪಲ್ಲೇ ಒಂದು ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ತೊಳ್ಕೊಂಬಿಡೋಣ. ನೋಡಿ, ಇವನು ತೊಳೆದಾಗಿದೆ, ಇವನು ಹರಬಿಡೋಣ ಬಟ್ಟೆ ಮೇಲೆ. ನೋಡಿ ಸ್ನೇಹಿತರೆ, ಇದೇ ಕಪ್ಪಲ್ಲಿ ಒಂದು ಕಪ್ಪು ಉದ್ದಿನಬೇಳೆ, ಇದನ್ನು ತೊಳ್ಕೊಂಬಿಡೋಣ. ನೋಡಿ ಸ್ನೇಹಿತರೆ, ಇದನ್ನು ತೊಳೆದಿದ್ದೀನಿ. ಇದು ಅಕ್ಕಿ ಅಂತೂ ಚೆನ್ನಾಗಿ ತೊಳಿಬೇಕು ನಾಲ್ಕೈದು ಸಲ. ಇದನ್ನು ತೊಳ್ಕೊಂಡಿದ್ದೀನಿ, ಇದನ್ನು ಹರವಣ. ನೋಡಿ ಸ್ನೇಹಿತರೆ, ಇದೇ ಕಪ್ಪಲ್ಲಿ ಒಂದು ಕಪ್ ಹೆಸರುಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟು ತೊಗೊಂಡಿದ್ದೀನಿ, ತೊಳ್ಕೊಂಬತ್ತೀನಿ. ನೋಡಿ, ಇವನು ಒಂದು ಎರಡು ಮೂರು ಸಲ ನೀರು ಹಾಕ್ಕೊಂಡು ತೊಳ್ಕೊಂಬಂದಿದ್ದೀನಿ. ಇವು ಹಸಿ ಇರಬೇಕು, ನೀರು ಆರಬೇಕಷ್ಟೇ. ಆರಾಕ್ಬಿಟ್ಟು ಬರೋಣ ಇದ ಬಟ್ಟೆ ಮೇಲೆ ಇದನ್ನೇ. ನೋಡಿ ಸ್ನೇಹಿತರೆ, ಇದು ಅಕ್ಕಿ ನೋಡಿ ಆಗಲೇ ಆರೆ ಹೋಗೋದು, ನೀರೇ ಇಲ್ಲ ನೋಡಿ, ನೀರಿನ ಅಂಶನೇ ಇಲ್ಲ. ನನ್ನ ಕೈ ಒದ್ದೆ ಇರೋದಕ್ಕೆ ಹಿಂಗೆ ಬಂದಿದೆ. ಇದು ನೋಡಿ, ಇದು ಅಕ್ಕಿ, ಇದು ಕಡಲೆಬೇಳೆ, ಇದು ಹೆಸರುಬೇಳೆ, ಅದು ಉದ್ದಿನಬೇಳೆ. ಇಷ್ಟು ತೊಳೆದು ಆರಾಕಿದ್ದೀನಿ. ಈಗ ನೋಡಿ, ಇದು ಇಲ್ಲಿ ನೋಡಿ ಎಷ್ಟು ಡ್ರೈ ಆಗಿದೆ ಅಂದರೆ ಅಷ್ಟು ಡ್ರೈ ಆಗಿದೆ, ನೀರಿಲ್ಲ. ಇಲ್ಲಿ ನೋಡಿ, ಹಿಂಗೆ ಮುಟ್ಟಿದ್ರೆ ನೀರಿಲ್ಲ. ಇಲ್ಲಿ ನೋಡಿ, ಹಸಿ ಇದೆ, ನೀರಿಲ್ಲ, ಒದ್ದೆ. ಈಗ ಹುರಿಯೋಕ್ಕೆ ಶುರು ಮಾಡೋಣ ಇದನ್ನ. ನೋಡಿ ಸ್ನೇಹಿತರೆ, ಅಕ್ಕಿ ನೋಡಿ ಒಂಚೂರು ಅಂಟ್ತಿಲ್ಲ, ಹಸಿ ಇದೆ, ಒದ್ದೆ ಇಲ್ಲ. ಇಲ್ಲಿ ನೋಡಿ, ಕಡಲೆಬೇಳೆನೂ ಅಷ್ಟೇ. ಇಲ್ಲಿ ನೋಡಿ, ಹಸಿ ಇದೆ ಸ್ವಲ್ಪ, ಒದ್ದೆ ಇಲ್ಲ. ಇಲ್ಲಿ ನೋಡಿ ಹೀಗೆ. ಇದು ಹೆಸರು ಬೇಳೆನೂ ಅಷ್ಟೇ, ಹಸಿ ಇದೆ, ಒದ್ದೆ ಇಲ್ಲ. ಆ ಉದ್ದಿನ ಬೇಳೆನೂ ಅಷ್ಟೇ ಇದೆ. ಈಗ ನೋಡಿ, ಹಸಿ ಇಲ್ಲ, ನೀರಿಲ್ಲ, ಹಸಿ ಇದೆ, ಒದ್ದೆ ಇಲ್ಲ. ಈಗ ಹುರ್ಕೊಳ್ಳೋಕ್ಕೆ ಶುರು ಮಾಡೋಣ. ಈಗ ಹುರಿದ್ಬಿಡೋಣ.
ನೋಡಿ ಸ್ನೇಹಿತರೆ, ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಈಗ ಒಂದೊಂದೇ ಕಪ್ ಹಾಕೊಂಡು ಹುರ್ಕೊಂಬಿಡೋಣ, ಬೇಗ ಬೇಗ ಆಗುತ್ತೆ. ಹುರಿಯೋದು ಅಂದರೆ ಬೆಚ್ಚಗೆ ಮಾಡ್ಕೊಳ್ಳೋದಷ್ಟೇ, ಚೆನ್ನಾಗೇನು ಹುರಿಯಲ್ಲ. ಈ ಅಕ್ಕಿ ಹಿಂಗೆ ಹಿಡಿದ್ರೆ ಹಿಂಗೆ ಕೈಗೆ ಬಿಸಿ ಆಗಬೇಕು, ಆ ಥರ ಹುರ್ಕೊತೀನಿ. ನೋಡಿ, ಇದಕ್ಕೇನು ಬಿಸಿಲು ಬೇಕಾಗಿಲ್ಲ, ಒಣಗ್ಸೋಕ್ಕೆ ಅಕ್ಕಿ ತೊಳೆದು ಇದರ ಫ್ಯಾನ್ ಗಾಳಿ ಬೇಕಾಗಿಲ್ಲ, ಎರಡು ದಿವಸ ಮೂರು ದಿವಸ ಬೇಕಾಗಿಲ್ಲ, ಐದು ನಿಮಿಷದಲ್ಲಿ ಹುರ್ಕೊಬೋದು ಅಕ್ಕಿನ. ಅಕ್ಕಿ ತೊಳೆದ್ಬಿಟ್ಟು ಐದು ನಿಮಿಷ ಸಾಕು. ಬ ಇದು ಕಾಟನ್ ಬಟ್ಟೆ ಮೇಲೆ ಹರಗಿದ್ರೆ ಅದು ನೀರು ಹಾರಿದ್ರೆ ಸಾಕು, ಹಸಿ ಇರಲಿ ಅದು. ಹಿಂಗೆ ಬೆಚ್ಚಗೆ ಬೆಚ್ಚಗಾಗಂಗೆ ಹುರ್ಕೋಬೇಕಷ್ಟೇ, ಕೈಗೆ ಬಿಸಿ ಆಗಂಗೆ ಮುಟ್ಟಿದ್ರೆ ಕೈ ಬಿಸಿ ಆಗಬೇಕು. ಚೆನ್ನಾಗೇನು ಕೆಂಪಗಾಗಂಗೆ ಹುರಿಯೋಂಗಿಲ್ಲ. ಈಗ ನೋಡಿ, ಹೀಗೆ ಸೀದಂಗೆ ಕೈ ಬಿಡ್ದಂಗೆ ಹಿಂಗೆ ಸುಮ್ಮ ಕೈ ಅಲ್ಲಾಡಿಸಿ ಹುರ್ಕೋಬೇಕು. ಯಾಕೆ ಅಂತಂದರೆ ಒಂದೇ ಸಮ ನಾನು ಒಂದೊಂದು ಪಾವು ಹಾಕೊಂಡಿರೋದು ಒಂದೇ ಸಮ ಬೇಗ ಬಿಸಿ ಆಗುತ್ತೆ. ಜಾಸ್ತಿ ಹಾಕ್ಬಿಟ್ರೆ ಅಡಿಲಿ ಬಿಸಿ ಆಯ್ತದೆ, ಮೇಲೆ ಬಿಸಿ ಇರಲ್ಲ. ಅದಕ್ಕೆ ನಾನು ಒಂದೊಂದು ಪಾವು ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಹಸಿ ಅಕ್ಕಿ ಅಲ್ವಾ ಇದು, ಅದಕ್ಕೆ ಒದ್ದೆ ಅಕ್ಕಿ, ಅದಕ್ಕೆ ನಾನು ಹಿಂಗೆ ಹುರ್ಕೋತಾ ಇದ್ದೀನಿ. ನೋಡಿ, ನಾನು ತಿಂಡಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಯಾವ ಅಕ್ಕಿ ತೊಗೊಂಡ್ರೂ ಸರಿ, ರಾ ರೈಸ್ ತೊಗೋಬೋದು, ಸೋನಾ ಮಸೂರಿ ತಗೋಬೋದು, ಬೀಟಾ ರೈಸ್ ತೊಗೋಬೋದು, ಮತ್ತು ಇದು ಟೀ ಸ್ಟೀಮ್ ಅಕ್ಕಿ ಬರುತ್ತಲ್ಲ ಅದು ತೊಗೋಬೋದು. ನೀವು ಯಾವ ಅಕ್ಕಿ ತೊಗೊಂಡ್ರು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ ಅಂತುವೆ. ಅಷ್ಟು ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರಗಬೇಕು ಕರ್ಮ ಕುರ್ಮ ಅಂತ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ನೋಡಿ ಹೀಗೆ. ಹಾಂ, ಈಗ ನೋಡಿ ಬಿಸಿಯಾಗಿದೆ ಕೈ. ಈಗ ತೆಗೆದು ಸುರ್ಕೊಳ್ಳೋಣ. ನೋಡಿ, ಜಸ್ಟ್ ಬಿಸಿ ಮಾಡ್ಕೊಂಡ್ರೆ ಸಾಕು, ಚೆನ್ನಾಗೇನು ಹುರಿಯಂಗಿಲ್ಲ. ಒಂದು ಪರಕ್ಕೆ ಹಾಕೊಳ್ಳೋಣ. ನೋಡಿ, ಮತ್ತೆ ಇನ್ನೊಂದು ಕಪ್ಪಿ ಹಾಕಿ ಹಾಕೋತೀನಿ ಅಕ್ಕಿ. ನೋಡಿ ಸ್ನೇಹಿತರೆ, ಅಕ್ಕಿ ಹುರಿದಾಯ್ತು. ಈಗ ಕಡಲೆಬೇಳೆ ಹುರ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಸಣ್ಣ ಉರಿಲಿ ಸೀಸ್ಬಾರ್ದು, ಕೆಂಪು ಹುರ್ಕೋಬೇಕು. ಇವಾಗ ನೀವು ಬಿಸಿ ಮಾಡೋಂಗಿಲ್ಲ, ಕೆಂಪಗಾಗಂಗೆ ಹುರ್ಕೋಬೇಕು, ಬ್ರೌನ್ ಕಲರ್ ಬರೋವರೆಗೆ. ನೋಡಿ ಸ್ನೇಹಿತರೆ, ಆಗ ಈಗ ಕೈ ಬಿಡ್ದಂಗೆ ಮೀಡಿಯಮ್ ಉರಿನಲ್ಲೇ ಹುರ್ಕೊಂಡಿದ್ದೀನಿ. ಗಮ್ಮಂತವೆ ಬೇಳೆ, ಎತ್ತಿ ಸುರ್ಕೊಳ್ಳೋಣ. ಈಗ ಈಗ ಉದ್ದಿನ ಬೇಳೆ ಹಾಕೊಳ್ಳೋಣ. ಇದನ್ನು ಅಷ್ಟೇ ಕೈ ಬಿಡ್ದಂಗೆ ಮೀಡಿಯಮ್ ಉರಿನಲ್ಲೇ ಹುರ್ಕೋಬೇಕು, ಅವು ಬ್ರೌನ್ ಕಲರ್ ಬರೋವರೆಗೆ. ನೋಡಿ ಸ್ನೇಹಿತರೆ, ಬ್ರೌನ್ ಕಲರ್ ಬಂದವು ಇವೆ. ಕೈ ಬಿಡ್ದಂಗೆ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಂಡಿದ್ದೀನಿ. ತೆಗೆದು ಸುರ್ಕೊಳ್ಳೋಣ. ಈಗ ಈಗ ಹೆಸರು ಬೇಳೆ ಹಾಕೋತೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಅಕ್ಕಿ ಆಯಿತು. ಹೆಸರು ಬೇಳೆ ಈಗ ಇದನ್ನು ಅಷ್ಟೇ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ನೋಡಿ ಸ್ನೇಹಿತರೆ, ಇವು ಹೆಸರು ಬೇಳೆನೂ ಅದು ಸಿಮ್ಮಲ್ಲೇ ಇಟ್ಕೊಂಡು ಹುರಿದಿದ್ದೀನಿ. ಹೆಸರು ಉಂಡೆ ಹುರ್ಕೋತೀನಲ್ಲ, ಅದೇ ಕಲರ್ ಬಂದವು ನೋಡಿ. ಈಗ ತೆಗೆದು ಸುರ್ಕೊಳ್ಳೋಣ ಇವನು. ನೋಡಿ, ನಾಲ್ಕು ಕಪ್ ಅಕ್ಕಿಗೆ ಒಂದೊಂದು ಕಪ್ಪು ಹೆಸರುಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಸಾರಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ಇದು. ಇದನ್ನು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನೂ ಹಾಗೆ ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅವಲಕ್ಕಿನೂ ಆಯಿತು, ತೆಗೆದು ಸುರ್ಕೊಳ್ಳೋಣ ಇವಾಗ. ಈಗ ನೋಡಿ, ಅರ್ಧ ಅವಲಕ್ಕಿ ಹಾಕೊಂಡೆ ಅಲ್ವಾ, ಈಗ ಕಾಲು ಸೀಮೆ ಅಕ್ಕಿ ಹಾಕೋತಾ ಇದ್ದೀನಿ, ಸಬ್ಬಕ್ಕಿ. ನೋಡಿ ಸ್ನೇಹಿತರೆ, ಇವು ಸಬ್ಬಕ್ಕಿನೂ ಸ್ವಲ್ಪ ಸಿಡಿದು ದಪ್ಪ ಆಗಿದ್ದಾವೆ ನೋಡಿ, ಸಿಡಿತಾ ಇದ್ದಾವೆ ನೋಡಿ, ಹೆಂಗೆ ಸಿಡಿತಾ ಇದ್ದಾವೆ. ಈಗ ನೋಡಿ, ಇವು ಆಗವೆ, ತೆಗೆದು ಸುರ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಹುರ್ಕೊಂಡಾಯ್ತು. ಈಗ ಒಂದು ನಾಲ್ಕು ಸ್ಪೂನು ಧನಿಯಾ ಹುರ್ಕೋತೀನಿ. ಟೇಬಲ್ ಸ್ಪೂನಲ್ಲಿ ನಾಲ್ಕು ಟೇಬಲ್ ಸ್ಪೂನು ಇವನು ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಎರಡು ಸ್ಪೂನು ಜೀರಿಗೆ ಹಾಕ್ಬಿಡ್ತೀನಿ. ಆ ಬಿಸಿಗೆ ಸಾಕು. ನೋಡಿ, ಇದರಲ್ಲಿ ಎರಡು ಸ್ಪೂನು ಜೀರಿಗೆ.
ಈ ಬಿಸಿನಲ್ಲೇ ಬೇಯ್ಕೊತಾವೆ ನೋಡಿ ಸ್ನೇಹಿತರೆ. ಸ್ಟವ್ ಆಫ್ ಮಾಡಿದ್ದೀನಿ, ಇದು ಆಗಿದೆ. ತೆಗ್ದಾಕ್ಬಿಟ್ಟು ಉಪ್ಪು ಹಾಕ್ತೀನಿ ಬಿಸಿಗೇನೆ. ನೋಡಿ ಸ್ನೇಹಿತರೆ, ನನ್ನ ಅಳತೆ ಹಿಂಗೆ ಒಂದು ಸೇರ್ಗೆ ಒಂದು ಇಡಿ ಒಳಿಡಿ ನೋಡಿ. ಇದು ತುಂಬ ಒಳಿಡಿಗಿಂತಲೂ ಸ್ವಲ್ಪ ಕಡಿಮೆ ಇದೆ. ಎರಡು ಇಡಿ ಹಾಕ್ಕೊಂಡಿದ್ದೀನಿ, ಬೆಚ್ಚಗಾಗುತ್ತಿದ್ದೇನೆ. ಈ ಬಾಣಲಿಲೇ ಬೆಚ್ಚಗಾದ್ರೂ ಸಾಕು. ನೋಡಿ, ಈ ಬಿಸಿನಲ್ಲೇ ಬಿಸಿಯಾಗಿದೆ ಉಪ್ಪು, ನೀರಿನಂಶ ಇಲ್ಲ. ಇದನ್ನು ಅಕ್ಕಿ ಒಳಗೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇಷ್ಟು ಹಾಲಿಂಗ್ ಹಾಕೋತಾ ಇದ್ದೀನಿ. ನಾವು ಚಕ್ಲಿ ಹಿಟ್ಟು ಕಲಸುವಾಗ ಮರೆತರೂ ಏನು ತೊಂದರೆ ಇಲ್ಲ, ಇದರಲ್ಲೇ ಇರುತ್ತಲ್ವ. ಎಲ್ಲ ಮಿಲ್ ಮಾಡಿಸ್ಕೊಂಡ್ರೆ ಉಪ್ಪು, ಇಂಗು ಎಲ್ಲ ಹಾಕಿರ್ತೀನಿ. ಆಮೇಲೆ ಜೀರಿಗೆ ಬೇಕಾದ್ರೆ ಸ್ವಲ್ಪ ಎಳ್ಳು, ಖಾರದ ಪುಡಿ ಇಷ್ಟೇ ಹಾಕಬೇಕಿನ್ನು ಉಪ್ಪು ಗಿಪ್ಪು ಏನೂ ಹಾಕೋಂಗಿಲ್ಲ. ನೋಡಿ, ಮಿಕ್ಸ್ ಮಾಡಿ ಈಗ ಮಿಲ್ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ. ಚಕ್ಲಿ ಹಿಟ್ಟು ರೆಡಿ. ಈಗ ಮಿಲ್ ಮಾಡಿಸ್ಬಿಟ್ರೆ ರೆಡಿ ಆಗುತ್ತೆ. ನಾವು ಯಾವ ಟೈಮಲ್ಲಿ ಬೇಕಾದ್ರೂ ಚಕ್ಲಿ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಫ್ರಿಡ್ಜಲ್ಲಿ ಒಂದು ಐದಾರು ತಿಂಗಳು ಬೇಕಾದ್ರೆ ಹಿಟ್ಟು ಇಟ್ಕೊಂಡು ತಿನ್ಬೋದು. ಈಚೆನೆ ಬೇಕಾದ್ರೆ ಒಂದು ತಿಂಗಳು ಒಂದೂವರೆ ತಿಂಗಳು ಇಟ್ಟರು ಏನೂ ಆಗಲ್ಲ. ಇದು ಹಿಟ್ಟು ಚೆನ್ನಾಗಿ ಗರ್ಗರಿಯಾಗಿರುತ್ತೆ. ಮಾಡ್ಕೊಂಡು ಇದನ್ನು ಇದೇ ಥರ ಮಾಡಿಕೊಂಡು ತಿನ್ನಿ ನೀವು. ಚಕ್ಲಿ ಹಿಟ್ಟು ಮಾಡಿದ್ದು, ಚಕ್ಲಿಗೆ ರೆಡಿ ಮಾಡ್ಕೊಂಡಿರೋದು ನಿಮ್ಗೆ ಇಷ್ಟ ಆಗಿದೆ ಅಲ್ವಾ? ಇದೇ ಥರ ಎಲ್ಲ ಮೆಥಡನ್ನು ತೊಗೊಳ್ಳಿ. ನಾನು ಯಾವ ಮೆಥಡಲ್ಲಿ ಹಾಕ್ಕೊಂಡೆ ಅದೇ ಮೆಥಡಲ್ಲಿ ಹಾಕ್ಕೊಂಡು ನೀವು ಮಾಡಿಕೊಂಡು ಮಿಲ್ ಮಾಡಿಸ್ಕೊಂಬನ್ನಿ. ಮಿಲ್ ಮಾಡಿಸ್ಕೊಂಬಂದು ಚಕ್ಲಿ ಮಾಡಿ, ಚೆನ್ನಾಗಿರುತ್ತೆ. ಸ್ನೇಹಿತರೆ, ಚಕ್ಲಿ ಹಿಟ್ಟು ಮುಡ್ಸ್ಕೊಂಬಂದಾಯಿತು. ಎಷ್ಟು ನೈಸ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇನ್ನು ಹಿಂಗೆ ಡಬ್ಗೆ ಹಾಕಿ ಇಟ್ಕೊಂಡಿದ್ದೀನಿ ಎಲ್ಲ ಜಲ್ದಿ ಹಿಡಿದು. ಇನ್ನಿದು ಚಕ್ಲಿ ಮಾಡುವಾಗ ತೋರಿಸ್ತೀನಿ ಹೆಂಗೆ ಚಕ್ಲಿ ಮಾಡೋದು ಅಂತ. ಈಗ ಹಿಟ್ಟು ರೆಡಿ ಮಾಡ್ಕೊಳ್ಳೋದು ತೋರಿಸಿದ್ದೀನಿ, ಆಮೇಲೆ ಚಕ್ಲಿ ರೆಡಿ ಮಾಡೋದು ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ನೋಡಿದ್ರಿ ಅಲ್ವಾ ಚಕ್ಲಿ ಹಿಟ್ಟು ಮಾಡೋದು ಹೆಂಗೆ ಅಂತ ಗೊತ್ತಾಯ್ತಲ್ವ ನಿಮಗೆ? ಈಗ ಮಾಡ್ಕೊಳ್ಳಿ ಈಗ ನೀವು.